ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏನಾಚಾರ ಈ ಹಾಡು ಯಾಕೆ ಹಾಡ್ಲಿಕತ್ತೀರಿ ನಮ್ ಸರ್ವಾರ್ಥ ಆಟ ಆಡೋದಕ್ಕ ಅಂತಂತಂದ್ರ,
ನಾಗಪಂಚಮಿ ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ. ಇದು ಬಹಳ ಮಹತ್ವದ್ದು, ಲಕ್ಷ್ಯದಾಗ ಇಟ್ಕೊಳ್ರಿ. ನಿತ್ಯ ಪೂಜೆ ಆಗಬೇಕಾದದ್ದು. ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ ಒಂಬತ್ತನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗಾಗ್ತದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ. ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ.
ಇಲ್ಲೇ ನಮ್ ಸರ್ವಾರ್ಥ ಆಟ ಆಡ್ಕೋತ ಆಟ ಆಡ್ಕೋತ ಬಹುಶಃ ಎಲ್ಲರ ಜೀವನದ ಸಾರಾಂಶ ಹೇಳಿಕತ್ತಾಳೇನೋ ಅಂತ ಅನಿಸ್ಬಿಡ್ತು ನನಗ. ಯಾಕೆ ಈ ಮಾತು ಹೇಳಿಕತ್ತೇನಿ ಅಂತಂದ್ರ, ನಾವೆಲ್ಲರೂ ಸುದ್ದಾನು ಈ ಸಂಸಾರದೊಳಗ ಬಿದ್ದು ಬಿಟ್ಟೇವು. ಈ ಸಂಸಾರದೊಳಗ ಬಿದ್ದಾಗ ಒಂದೊಂದು ಮನಿ ಆಟ ನಾವು ಆಡ್ತಿರ್ತೇವೆ. ಯಾರೋ ಶಿಕ್ಷಕರಾಗಿ ಆಟ ಆಡ್ತಾರ, ಯಾರೋ ಇಂಜಿನಿಯರಿಂಗ್ ಆಗಿ ಆಟ ಆಡ್ತಾರ, ಯಾರೋ ಡಾಕ್ಟರ್ ಆಗಿ ಆಟ ಆಡ್ತಾರ. ಬೇರೆ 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 ವೃತ್ತಿಗಳನ್ನ ಅನುಸರಿಸಿಕೊಂಡು ಒಂದು ಆಟ ನಡೆಸಿರ್ತೀವಿ. ಆ ಆಟದೊಳಗ ನಮ್ಮದೇ ಆದಂತಹ ಮಿತ್ರರು ನಮ್ಮ ಜೊತೆಗೂಡ್ತಾರ. ಯಾರಿಗೆ ಆರಾಮಿರುವುದಿಲ್ಲ ಅವರು ಡಾಕ್ಟರನ್ನ ಮಿತ್ರ ಮಾಡ್ಕೋತಾರ, ಯಾರು ಮನೆ ಕಟ್ಟೋದಿದೆ ಅವರು ಇಂಜಿನಿಯರನ್ ಮಿತ್ರರನ್ನಾಗಿ ಮಾಡ್ಕೋತಾರ, ಯಾರು ಭೂಮಿ ತಗೊಳ್ಳೋದಿದೆ ಅವರು ರೈತರನ್ನ ಮಿತ್ರರನ್ನ ಮಾಡ್ಕೋತಾರ, ಯಾರು ಅಕ್ಕಿ ಬ್ಯಾಳಿ ತಗೊಳ್ಳೋದದ ಆ ಅಕ್ಕಿ ಬ್ಯಾಳಿ ವ್ಯಾಪಾರಸ್ಥರನ್ನ ಮಿತ್ರರನ್ನಾಗಿ ಮಾಡ್ಕೋತಾರ. ಹಿಂಗ ಈ ಫ್ರೆಂಡ್ಶಿಪ್ ಅಂತ ಅನ್ನೋದೇನದಲ್ಲ, ಇದು ನಮ್ಮ ನಮ್ಮ ಅನುಕೂಲತೆಗಳ ತಕ್ಕಾಗ ಬೆಳ್ಕೋತ ಬೆಳ್ಕೋತ ಹೋಗ್ತದ. ಆದ್ರ ಆ ಆಟ ಯಾವತ್ತಿದ್ರೂ ಮುಗಿಯೋದೇ ಇಲ್ಲ. ಇವತ್ತು ನಾವು ಆಟ ಆಡ್ಲಿಕತ್ತೇವಿ, ನಾಳೆ ನಮ್ಮ ಮಕ್ಕಳ ಆಟ ಆಡ್ತಾರ. ಆ ಆಟ ಹಾಗೆ ಮುಂದುವರಿತದ. ಇದು ಎಲ್ಲಿ ತನಕ ಹೋಗ್ತದ ಅಂತಂದ್ರ, ದೇವರು ಎಲ್ಲಿವರೆಗೂ ಅವನಿಗೆ ಬೇಸರ ಬರುವುದಿಲ್ಲ ಅಲ್ಲಿವರೆಗೂ ಈ ಆಟ ಹೋಗ್ತದ. ನಾವು ಎಲ್ಲಾ ಕಡೆ ನೋಡ್ಲಿಕತ್ತೇವಿ, ಮಳಿ, ಅಲ್ಲಿ ಆಗುವಂತಹ ಅನಾಹುತಗಳು, ಅಲ್ಲಿ ಬರುವಂತಹ ನೀರು, ಬೀಳುವಂತಹ ಭೂಮಿ, ಇದನ್ನೆಲ್ಲವನ್ನ ಕಂಡಾಗ ದೇವರು ಪ್ರಕೃತಿಯನ್ನ ಕೊಟ್ಟು ನಮಗೆ ಜವಾಬ್ದಾರಿಯನ್ನು ಕೊಟ್ಟಾನ ಅಂತ ಅನಿಸ್ತದ. ಈ ಪ್ರಕೃತಿಯ ಜೊತೆಗೆ ಬರೇ ನಾವು ಆಟ ಆಡುವುದಷ್ಟೇ ಅಲ್ಲದೇನೆ ನಮ್ಮದೇ ಆದಂತಹ ಕೆಲವೊಂದಿಷ್ಟು ಜವಾಬ್ದಾರಿಗಳನ್ನ ನಾವು ಮಾಡಲೇಬೇಕು ಅಂತನ್ನೋದು ಈ ಒಂದು ವಿಡಿಯೋದಲ್ಲಿ ನಮಗೆ ಸರ್ವಾರ್ಥನ ಆಟದಿಂದ ಗೊತ್ತಾಗ್ತದೆ. ಆಕಿ ಪ್ರತಿ ಬಾರಿಯೂ ಕೂಡ ಉಸುಕಿನಿಂದ ಒಂದೇನೋ ನಿರ್ಮಾಣ ಮಾಡ್ತಾಳೆ, ಮತ್ತೆ ಅಷ್ಟಕ್ಕೆ ಆಕಿ ಸಮಾಧಾನ ಆಗುದಿಲ್ಲ, ಇನ್ನೊಂದೇನೋ ನಿರ್ಮಾಣ ಮಾಡಬೇಕು ಅಂತ ಹೋಗ್ತಾಳ. ಅದಕ್ಕೆ ದಾಸರ ಒಂದು ಪದ ನೆನಪಾಗ್ತದ. ಏತರ ಕಟ್ಟ ಪೀಟಿ ಒಂದು ದಿನ ಹೋಗ್ತಿದ್ದಿಲ್ಲಟ ಪೀಟಿ, ಇತರ ಕಟ್ಟಪೀಟಿ ಒಂದ್ ದಿನ ಹೋಗ್ತಿದಿ ಲಟಪೀಟಿ. ಸಂಸಾರ ಬಲು ಕೊಟ್ಟಿ ಅದರಾಗ ಬಿದ್ದೀದಿ ಕಾಲ ಕಟ್ಟಿ. ತಂದೆ ಶ್ರೀ ಪುರಂದರ ವಿಠಲರಾಯನ, ತಂದೆ ಶ್ರೀ ಪುರಂದರ ವಿಠಲರಾಯನ ಧ್ಯಾನವನ್ನೇ ಮರತೇ ಬಿಟ್ಟಿ. ಇತರ ಕಟಪೀಟಿ ಒಂದ ದಿನ ಹೋಗ್ತಿದಿ ಲಟಪೀಟಿ. ಈ ಎಲ್ಲಾ ಸಂಸಾರದ ಬೇರೆ ಬೇರೆ ರೀತಿಯಾದಂತಹ ಆಟದೊಳಗ ನಾವೆಲ್ಲರೂ ಕೂಡ ತಪ್ಪದೆ ಸ್ಮರಣೆ ಮಾಡಬೇಕಾದದ್ದು ಆ ಸ್ವಾಮಿ ಪುರಂದರ ವಿಠಲನದ್ದು. ಆದ್ದರಿಂದ ದಾಸರು ಹೇಳ್ತಾರ, ಸಂಸಾರ ಬಹಳ ಚಲೋ ಕೊಟ್ಟೆಪ್ಪ, ಅದ್ರೊಳಗೆ ಹೆಂಗಿದ್ದಿ ಅಂತಂತಂದ್ರ ಕಾಲ್ ಕಟ್ಕೊಂಡು ಬಿದ್ದಿದಿ. ಅದಕ್ಕೆ ನಾವು ಜೀವನದೊಳಗ ಮೇಲೆ ಏಳ್ಬೇಕು ಅಂತಂತಂದ್ರ ಈ ಸಂಸಾರ ಅಂತನ್ನುವಂತಹ ಭವಬಂಧನದೊಳಗ ನಾವು ನೆನೆಸ್ಬೇಕಾದದ್ದು ಆ ಸ್ವಾಮಿ ಪುರಂದರನನ್ನು. ಆ ಸ್ವಾಮಿ ಪುರಂದರ ವಿಠಲ ನಮಗೆಲ್ಲರಿಗೂ ಕೂಡ ಅನುಗ್ರಹವನ್ನ ಮಾಡ್ಲಿ ಅಂತ ಹೇಳ್ತಾ, ಈ ಆಟದೊಳಗ ಬಹುಶಃ ಸರ್ವಾರ್ಥ ತಾನು ಆಟ ಆಡುವುದಷ್ಟ ಅಲ್ದನ ನನಗ ಹೊಸ ಹೊಸ ಈ ರೀತಿಯಾದಂತಹ ವಿಚಾರಗಳನ್ನ ತಲೆ ಒಳಗೆ ಬರೋ ಹಂಗ ಮಾಡ್ತಾಳ. ಈ ಎಲ್ಲ ವಿಡಿಯೋಗಳನ್ನ ಗಮನಿಸಿದಾಗ ನನಗನ್ಸೋದಿಷ್ಟೇ, ಬಹುಶಃ ಎಲ್ಲರ ಮನೆಯಲ್ಲೂ ಮಕ್ಕಳು ಆಟ ಆಡಿ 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 ನಮ್ಮ ಬಾಲ್ಯವನ್ನ ನೆನಪಿಸಿ, ನಮ್ಮ ಜವಾಬ್ದಾರಿಗಳನ್ನ ನೆನಪಿಸಿ, ಈಗೇನು ನಾವು ದೊಡ್ಡೋರು, ನಾವು ಬಹಳ ದೊಡ್ಡೋರು ಅಂತ ಅನ್ಕೊಂಡು ಅಹಂನೊಳಗೆ ಅಡ್ಡಾಡ್ತೇವೆ, ಅದನ್ನ ಹೇಳ್ಕೊಡ್ತಾರ, ನೀವೂ ಒಂದು ರೀತಿ ಆಟನ ಆಡ್ಲಿಕತ್ತೀವಿ. ಇದು ಸಣ್ಣವ್ರ ಆಟ ಆದ್ರೆ ಅದು ದೊಡ್ಡವ್ರ ಆಟ. ದೊಡ್ಡವ್ರ ಆಟದೊಳಗ ಖರೆ ಖರೆ ರೊಕ್ಕ ಇರ್ತದ, ಸಣ್ಣವ್ರ ಆಟದೊಳಗ ಹಾಳಿ ರೊಕ್ಕ ಇರ್ತದ. ಆದ್ರ ಆಟ ಮಾತ್ರ ಎಲ್ಲಾರು ಆಡ್ತೇವೆ. ಸೊ ಈ ಆಟದೊಳಗ ಗೆಲ್ಲಬೇಕು ಅಂತಂತಂದ್ರ ಭಗವಂತನ ಸ್ಮರಣೆ, ಅವನ ಅನುಗ್ರಹ ನಿರಂತರವಾಗಿರಬೇಕು. ಹಂಗ ನಮ್ಮ ಮಕ್ಕಳ ಆಟ ಎಷ್ಟು ಚಂದ, ನೋಡ್ಲಿಕ್ಕೆ ಬಹಳ ಅಂದ. ಇಂತಹ ಮಕ್ಕಳ ಸೌಭಾಗ್ಯ ಎಲ್ಲರಿಗೂ ಸಿಗಲಿ.